ಎಲ್ರಿಗೂ ನಮಸ್ಕಾರ. ನಮ್ಮ ಹವ್ಯಕ ಪ್ರತಿಭೆ ಜಾನಚಿಕ್ಕಿ ಮಮತಾ ಸತೀಶ್ ಇದು ಬೆಂಗಳೂರಿಗೆ ಬಂದಿತ್ತೋಳಿ ನಿಂಗಕ್ಕಿಗೆಲ್ಲ ಗೊತ್ತಿದ್ದು. ಅದು ಬೆಂಗಳೂರಿಗೆ ಬಂದಾಗ ಯಾವ ರೀತಿ ಕಾರ್ಯಕ್ರಮ ಕೊಟ್ಟಿದ್ದು ಅಂತ ನಿಂಗನೇ ನೋಡಿ ಈಗ.
ಹರಿ ಓಂ. ಎಲ್ರಿಗೂ ನಮಸ್ಕಾರ. ಎಲ್ಲರ ಹತ್ರ ಒಂದು ಕ್ಷಮೆ ಕೇಳ್ತಾ ಇದ್ದೆ ಎಂತಕ್ಕೂ ಅಂತಂದ್ರೆ, ಎಲ್ಲರೂ ನಿಮ್ ಕಾರ್ಯಕ್ರಮ ಎಷ್ಟೊತ್ತಿಗೆ ಎಷ್ಟೊತ್ತಿಗೆ ಅಂತ ಮೂರ್ನಾಲ್ಕು ದಿವಸದಿಂದ ನಾನು ಕೇಳ್ತಾ ಇದ್ದ. ನಾನು ಐದು ಗಂಟೆ ಅಂತ ಹೇಳಿದ್ದ, ಐದು ಅಂದ್ರೆ ಆರು ಗಂಟೆಗಂತೂ ಫಿಕ್ಸ್ ಆಗ್ಲಕ್ಕು ಅಂತ ಎಲ್ಲರ ಹತ್ರ ಹೇಳಿದ್ದೆ. ಈಗಲೂ ಸಹ ಈಗ ಎಂಟು ಎಂಟೂವರೆ ಏನೋ ಆಗಿತ್ತು. ಎಷ್ಟೋ ಜನ ಮೆಸೇಜ್ ಮಾಡ್ತಾ ಇದ್ದೆ, ನೀನ್ ಯಾವಾಗ್ಲೇ ನೀನ್ ಯಾವಾಗ್ಲೇ ಅಂತ ಕೇಳ್ತಾ ಇದ್ದೆ. ನಾನು ಯಾರಿಗೂ ಉತ್ತರ ಕೊಡ್ತಾ ಇಲ್ಲ. ಇಲ್ಲಿ ಬಂದ್ ಬಂದು ಮತ್ತೆ ಹೇಳೋಣ, ಈಗ ನೋಡಿ ಬಂದಿ ಅಂತ ಹೇಳೋಣ ಹೇಳಿ ನಿಂತ್ಕೊಂಡೆ. ಎಲ್ಲರಿಗೂ ಹಂಗಾಗಿ ಕ್ಷಮೆ ಕೇಳ್ಕೊಂಡು ಕಾರ್ಯಕ್ರಮನ ಶುರು ಮಾಡ್ತೀನಿ. ಆಮೇಲೆ ನಾನು ಎಲ್ಲರೂ ಅಯ್ಯೋ ಜಾನಚಿಕ್ಕಿ ಕಾರ್ಯಕ್ರಮ ಗೊತ್ತು ನಮ್ಗೀಗ ಟೈಮ್ ಹೋಗುತ್ತಲ್ಲ ಹೇಳ್ತಲ್ಲ ಹೇಳ್ತಾ ಇದ್ದ. ನಾನು ಅವಾಗ ಅವಾಗ ಹಿಂದೆ ನೋಡೋದು, ಇಲ್ಲಿ ಯಾರು ಹೆಸರು ಹೇಳ್ತಾ ಇದ್ದ ಕೇಳೋದು ಅಂತ ಮಾಡ್ಕೋತಿದ್ವಿ. ನಿಂಗವೆಲ್ಲ ಎಂತ ತಿಳ್ಕಂದೆ ಅಂದ್ರೆ, ಅಯ್ಯೋ ಜನ ಎಲ್ಲ ನಡೆದ್ಬಿಟ್ಟ ಹೇಳ್ಕೊಂಡು ಜಾನಚಿಕ್ಕಿ ಬೇಜಾರ ಮಾಡ್ಕೊಂತಾನ, ತನ್ನ ಮಾತು ಕೇಳಲ್ಲ ಯಾರು ಇಲ್ಲೇ ತಿಳ್ಕೊಬಿಡ್ತಾನ ನಿನ್ನ ತಿಳ್ಕೊಂಡೆ. ಆದ್ರೆ ನಿಜವಾಗೂ ನಾನು ನನ್ನ ಕಾರ್ಯಕ್ರಮ ನೋಡೋ ಜನ ಇರ್ತೀವಿ ಜನ, ಅದೆಲ್ಲ ನನ್ ತಲೆ ಬಿಸಿನೇ ಇಲ್ಲ. ನಾನ್ ನೋಡ್ತಾ ಇದ್ದಿದ್ದು ಏನಂತಂದ್ರೆ, ನನ್ನನ್ನು ಯಲಹಂಕದಿಂದ ಇಲ್ಲಿ ಕರ್ಕ ಬಂದ ಕರ್ಕೊಂಡು ಹೋಗ್ಲಾ ಇತ್ಲ ಇಲ್ಲ ಹೇಳೋದು ನನಗೆ ಟೆನ್ಷನ್. ಯಾಕಂದ್ರೆ ನಂಗೆ ಬೆಂಗಳೂರು ಹೊಸದು, ಇಲ್ಲಿ ಬಿಟ್ಟಿಗೆ ಹೋಗ್ಬಿಟ್ರೆ ನಾನು ಅವ್ರನ್ನೇ ನೋಡ್ತಾ ಇದ್ದೆ ಬಿಟ್ರೆ ನಿಮ್ಮೂರ್ ಬಗ್ಗೆ ಅಷ್ಟು ಲಕ್ಷ್ಯ ಇಲ್ಲ ನನಗೆ. ಹ್ಮ್ ಆಮೇಲೆ ಇಲ್ಲಿ ನಂಗೊಂದು ಘಟನೆ ನೆನಪತ್ತು. ಫಸ್ಟ್ ಟೈಮ್ ನಾವು ಬೆಂಗಳೂರಿಗೆ ಬರುವಾಗ ನಾನು ಮತ್ತೆ ನಮ್ಮ ಮನೆಯವ್ರು ಇಬ್ರು ಬಂದಾಗ ಇಲ್ಲಿ ನಿಂಗಳದ್ದು ಬಿ ಟಿ ಎಸ್ ಬಸ್ಸಲ್ಲಿ ಒಂದು ಪದ್ಧತಿ, ಹೆಂಗಸರು ಮುಂದ್ಗಡೆ ಹತ್ತೋದು, ಗಂಡಸರು ಹಿಂದ್ಗಡೆ ಹತ್ತೋದು ಅಂತ. ಬೆಂಗಳೂರಲ್ಲಿ ಇದ್ದವಕ್ಕೆ ಇದು ಯಾವ ಕತ್ರಿ ಬರ್ಲಿ ಎಂತದೇ ಸ್ಟಾಪ್ ಬರ್ಲಿ ಇಳಿದು ಬಿಡ್ತಿ ನಡೆದು ಬಿಡ್ತಿ. ಅದು ನಮ್ಗಂತ ಏನ್ ಮಾಡ್ತೇವೆ ಅಂದ್ರೆ, ಹೇಗಿದ್ರು ನಮ್ಮ ಯಜಮಾನ್ರಿದ್ದಾವು ಇಳ್ದಾಗ ನಾವು ಇಳಿಯೋ ಎಲ್ಲ ಹೇಳ್ಕೊಂಡು ಬರ್ತಾ ಇರ್ತೀಯ. ಇವು ಈ ಕಂಡಕ್ಟರ್ ಏನ್ ಮಾಡ್ತೀನಪ್ಪ ಅಂದ್ರೆ, ಅಮ್ಮ ನೀವು ಮುಂದಾಗಿ ಅಪ್ಪ ನೀವು ಹಿಂದೋಗಿ ಅಂತ ಹೇಳ್ಬಿಟ್ಟ. ನಾನೆಂತ ಮಾಡಿದೆ, ಇವ್ರನ್ನ ಹಿಂದೆ ಕಳಿಸ್ಬಿಟ್ಟ, ನನ್ನ ಮುಂದೆ ಹಚ್ಬಿಟ್ಟ. ಅವಾಗ ಅವಾಗ ತಿರುಗಿ ನೋಡೋದು, ಅವಾಗ ಅವಾಗ ತಿರುಗಿ ನೋಡೋದು, ಇವ್ ಇಳಿದ್ವನ ಇಳಿದ್ವನ ಹೇಳ್ಕೊಂಡು. ಇಲ್ಲಿ ಒಂದಷ್ಟು ಕಾಲೇಜ್ ಹುಡುಗರು ಅವು ಬೈತಾ ಬೈತಾ ಎಂತದ್ರಿ ಎಂತದ್ರಿ ಅಂಬ. ನನಗೆ ಬೈದ್ರು ತಲೆ ಬಿಸಿ ಇಲ್ಲ, ಎಂತಕ್ಕೆ ನನಗೆ ಅವು ಕಾಣುವು ಅವು ಹಿಂದೆ ಆಗ್ಬಿಡ್ತಾರೆ ಇಷ್ಟೇ ನನಗೆ. ಹಾಗಾಗಿ ಇದು ಒಂದು ನಮಗೆ ಬೆಂಗಳೂರ ಸಮಸ್ಯೆ ಆಗ್ತು. ಹ್ಮ್ ಆಮೇಲೆ ಇಲ್ಲಿ ಬೆಂಗಳೂರಂತ ಈ ಒಂದು ನಗರದಲ್ಲಿ ನಾವು ಆರು ಗಂಟೆ ನಿಮ್ಮ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ಕೊಂಡ್ರು ಒಂಬತ್ತು ಗಂಟೆ ಹತ್ತು ಗಂಟೆ ಆದ್ರೂ ಜನರನ್ನ ಈ ರೀತಿ ಕೂಡಿಸ್ತೀವಿ. ಆದ್ರೆ ನಮ್ಮ ಸಿರ್ಸಿ ಸಿದ್ದಾಪುರದಲ್ಲಿ ಐದೂವರೆಯಿಂದ ನಿಮ್ಮ ತಿಪ್ಪರು ಲಾಗ ಹಾಕಿದ್ರು ಒಂದೊಂದು ಹೆಂಗಸನ್ನು ನಿಮ್ಮ ಇಲ್ಲಿ ಕಾಣಲಾಗ್ತಿಲ್ಲ. ಎಂತಕ್ಕೆ ಅಂದ್ರೆ ಅವಕ್ಕೆ ಕೊಟ್ಟಿಗೆ ಕೆಲಸ, ಗಾಣಿ ನೆನ್ಸೋದು, ಹಿಂಡಿ ಕೊಡೋದು, ಹುಲ್ಲು ಹಾಕೋದು, ಆಮೇಲೆ ದೇವ್ರ ಕೆಲಸ, ಆಮೇಲೆ ಅಡುಗೆ. ಒಂದು ಒಂಬತ್ತು ಗಂಟೆ ಅಂದ್ರೆ ಹಳ್ಳಿ ಮನೇಲಿ ನಿಮ್ಗೆ ಯಾರು ಕಾಣ್ತಿರಲ್ಲ, ಎಲ್ಲ ಮಲಗ್ಬಿಡ್ತಾರೆ. ಈಗಂತೂ ಹದಿನೈದು ದಿವಸ ಆಯ್ತು ಒಂದೇ ಒಂದು ಕರೆಂಟ್ ಕಂಬನು ಬಹುತೇಕ ನೆಟ್ಟಿಗಿಲ್ಲ, ಕರೆಂಟ್ ಇಲ್ಲ, ನೆಟ್ವರ್ಕ್ ಆಮೇಲೆ ಎಂತ ಪಕ್ಕ ಈಗೊಂದು ಐವತ್ತು ವರ್ಷದ ಹಿಂದೆ ನಮ್ಮ ಹಳ್ಳಿಯನ್ನು ನೀವು ಯಾರು ಊಹೆ ಮಾಡ್ಕತ್ರ ಆ ರೀತಿಯಾಗಿ ನಮ್ಮ ಹಳ್ಳಿ. ಹಂಗಾಗಿ ಎಲ್ಲರ ಮನೆ ಒಳ್ಳೆಲ್ಲ ಒಳ್ಳೆ ಚಕ ಚಕ ಹೊಳಿತು, ಎಲ್ಲ ಒಳ್ಳೇದಿತ್ತು. ಆಮೇಲೆ ಎಲ್ಲರ ಮನೆ ಕಡಗಲು ಕಡಗಲೆಲ್ಲ ಒಂಥರ ಬಿಳೇ ಕಡಗಲಾಗ್ಬಿಟ್ಟಿತ್ತು. ಅದನ್ನ ಬಡಗುಡಿಸಿ ಮತ್ತೆ ಒಂದು ಸಾದಾ ಸಾಮಾನ್ಯ ರೂಪಕ್ಕೆ ತಂದ್ಕೊಂಡು ಆ ರೀತಿ ನಮ್ಮ ಹಳ್ಳಿ ನಡೀತಾ ಇದ್ವಿ. ನಿಮ್ಗೆ ಕಲ್ಪನೆ ತರ್ತಾ ಇದ್ವಿ. ನಂಗೆ ಬರಲ್ಲಿವರೆಗೂ ಕರೆಂಟ್ ಬಂದಿಲ್ಲ ಇನ್ನು, ಈಗಾಗಲೇ ಹತ್ತು ದಿವಸ ಆಗಿ ಕರೆಂಟ್ ಹೋಗಿ. ಹಂಗಾಗಿ ನಿಂಗವೆಲ್ಲ ಆ ಇದನ್ನು ಒಂದ್ಸಲ ನೆನಪು ಮಾಡ್ಕೊಳ್ಳಿ ಅಂತ ನಿಮಗೆ ಹೇಳಿದೆ. ಆಮೇಲೆ ಈಗಷ್ಟೇ ನಾವೆಲ್ಲ ದಿಯನ ಒಂದು ಕಾರ್ಯಕ್ರಮವನ್ನ ನೋಡಿದ್ವಿ, ಸಣ್ಣ ತಂಗಿ ಕಾರ್ಯಕ್ರಮವನ್ನ. ನನಗನ್ನಿಸ್ತು ನಾವು ಇಷ್ಟೆಲ್ಲ ಒಂದು ಹಾಡನ್ನು ಬರ್ದಾಕ್ತು, ಕವನವನ್ನು ಬರ್ದಾಕ್ತು, ಆ ಸಣ್ಣ ತಂಗಿ ಬಗ್ಗೆ ನಾವು ಒಂದ್ ಎರಡು ಲೈನ್ ಅವರು ಹೇಳುದಿಲ್ಲ ಅಂದ್ರೆ ನಮ್ಮ ಮನಸ್ಸಿಗೆ ಸಮಾಧಾನ ಇಲ್ಲ ಅನ್ಕೊಂಡು ಒಂದ್ ಎರಡು ಸಾಲನ್ನು ಬರ್ತಾ ಬಂದೆ. ಅದನ್ನ ನಿಮ್ಗೆ ಮುಂದೆ ಹೇಳ್ತಾ ಇದ್ದೆ. ಅಂಬೆಗಾಲ ನಿರುತ ಅಂದು ಸರಿಗಮದಲ್ಲಿ ಗೊಂಬೆಯನ್ನು ಹವ್ಯಕರ ಸಭೆಯೊಳಗೆ ಒಂದು ಯಾವುದೇ ರೀತಿ ನನ್ನ ಮೊಬೈಲ್ ಇಲ್ಲದೆ ಇರುವಂತ ನಮ್ಮಿಂದ ಒಂದು ಫೋನ್ ಬಂತು. ಅದು ಮಾತಾಡಿದಾಗ ನಮ್ಮ ಚೈತ್ರ ಅವ್ರದ್ದು ಫೋನ್ ಬಂತು. ಬಂದು ನಿಮ್ದು ನಂಬರ್ ಬೇಕಿತ್ತು ನಮ್ಗೆ ಅಂತ ಅಂದ್ರು. ನಂಬರ್ ಬೇಕಿತ್ತು ಅಂತ ಹೇಳ್ತು. ಹಂಗೆ ನಾನು ನನಗೆ ಕಾಲೆಲ್ಲ ನಡುಕಾದ್ರೆ ಇವ್ರದ್ದು ಪರಿಚಯ ಇಲ್ಲ ನಮ್ಗೆ, ನಂಬರ್ ಕೇಳ್ತಾ ಇದ್ದ, ಎಂತದೇ ಅದು ಹೆಂಗಸರು ಧ್ವನಿ ಅಂತ ಹೌದಲ್ಲಿ ಅನ್ಕೊಂಡು ಆಯ್ತು ಅನ್ಕೊಂಡು ನಂಬರ್ ಕೊಟ್ಟೆ. ಆಮೇಲೆ ಫಸ್ಟ್ ಊಟ ಆಗಿತ್ತು. ಆಗ ಫೋನ್ ಮಾಡಿದ್ದು. ಫೋನ್ ಮಾಡಿದ ಕೂಡಲೇ ಹೇಳ್ತಾರೆ, ನಿಮ್ಮ ನಮ್ದೊಂದು ಹವ್ಯಕ ಸಭೆ ಅಂತ ಇದ್ದು ಅದಕ್ಕೆ ನೀವು ಕರೆಸ್ತಾ ಇದ್ವಿ ಬರೋ ಹೋದ್ರು. ನಿಜವಾಗ್ಲೂ ಕಾಲು ಕೈ ಮುಳುಗೋದ್ರು ನನಗೆ ಒಟ್ಟು ಇದು ಎಂತ ನಾನು ಎಲ್ಲ ಅಕೇಶಿಯಾ ಪ್ಲಾಂಟೇಶನ್ ಯಾವ ಒಂದು ತೋಟದಲ್ಲ ಹಲೋ ವಸುಮತಿ ಹಲೋ ವಸುಮತಿ ಹೇಳ್ಕೊಂಡು ಇದ್ದವನು ಅಂತ ಬೆಂಗಳೂರಿಗೆ ಬಾ ಹೇಳ್ತಾ ಇದ್ದಿದ್ದು ಅಂತಂದ್ರೆ ಇದು ನಮ್ಮ ತೋಟದ ಹೇಳಿ. ಆದ್ರೂ ಅವತ್ತೊಂದು ಅವಕಾಶ ತಗೊಂಡು ಮತ್ತೆ ನೀವು ಇಲ್ಲ ಹೇಳಲಿಲ್ಲ ಅಂದ್ರು. ಅದು ಒಂದು ಕಂಡೀಷನ್. ಹಂಗಾದ್ರೆ ಕಡೆ ಸಂಜೆ ತಿಳಿಸ್ತೀನಿ ನಾನು ಅಂತ ಅಂದೆ. ಹಾಗೆ ನಮ್ಮನೆಲ್ಲ ಇವ್ರ ಹತ್ರ ಕೇಳಿದೆ, ಹಿಂಗೆ ಹೇಳ್ತಾ ಇದ್ದೀನಿ ನಾನೀಗ ನಮ್ಮ ಮನೆಯವರನ್ನ ಸ್ಮರಿಸ್ಕೊತಾ ಇದ್ದೆ, ರಾಶಿ ಅವರನ್ನು ಅವ್ರಿಗೊಂದು ಧನ್ಯವಾದ ಹೇಳ್ತಿದ್ದೆ ಸತೀಶ್ ಹೆಗ್ಡೆ ಅಂತ. ನನಗೆ ಯಾವುದೇ ಒಂದು ಕಾರ್ಯಕ್ರಮಕ್ಕೂ ಅವ್ರು ಬೇಡ ಅಂತ ಹೇಳಿದೇನೆ ನಮ್ಗೆ ಸಪೋರ್ಟ್ ಮಾಡಿ ನಮ್ಮ ಜೊತೆ ಬರ್ತಾ ಇದ್ರು ಅವರು. ಅದರಾಗಿ ಅವ್ರಿಗೆ ಈ ಒಂದು ಸಭೆ ಒಂದು ಧನ್ಯವಾದವನ್ನು ಸಮರ್ಪಿಸ್ತೆ. ಆಮೇಲೆ ಅವರು ಹೇಳ್ತಾರೆ, ಸರಿ ಆಯ್ತು ಹೋಗೋಣ ಅಂತ ಅಂದ್ರು. ಹಂಗೆ ಅದು ಇದು ತಯಾರಿ ಮಾಡ್ಕೊಂಡು ಕೊನೆಗೆ ಈಗ ನಾನು ವಸುಮತಿ ಶೈಲಿ ಬರ್ತೀನಿ. ನಾನು ಮಾಣಿ ಬೆಂಗಳೂರಲ್ಲಿ ಇದ್ದಾಳಂತೂ ನಿಮಗೆಲ್ಲ ಗೊತ್ತಿದ್ದಲ್ಲ. ನಿಮ್ಮ ಮಾಣಿ ಮಾಣಿಗೆ ಒಂದ್ ದಿವಸ ಫೋನ್ ಮಾಡಿದೆ, ಅಯ್ಯೋ ಮಾಣಿ ಚೈತ್ರ ಹೇಳೋದನ್ನು ಫೋನ್ ಮಾಡಿದ್ದಲ್ಲ, ಅಲ್ಲೆಲ್ಲ ಬೆಂಗಳೂರಲ್ಲಿ ಇರ್ತಾಳ, ನಿನ್ ಕಾಣ್ತಾನ ದಿವಸ ಅದು ಕೇಳಿ.
ಯಾವ ಚೈತ್ರನೇ, ಚೈತ್ರ ವೈಶಾಖ ಜ್ಯೇಷ್ಠ ಆಷಾಢ ಯಾವುದು ಇಲ್ಲ ಇಲ್ಲಿ ಅಂತಂದ್ರೆ, ಇಲ್ಲಪ್ಪ ನಂಗೆ ಫೋನ್ ಮಾಡಿದ್ದು ಚೈತ್ರ, ನನ್ ಬೆಂಗಳೂರಿಗೆ ಬರೋಡಲ್ಲ ಅಂದ್ರೆ, ಅಯ್ಯ ಅದಕ್ಕೆ ನೋಡ ಬಂದ್ರಾತು ಅಂದ. ಅಯ್ಯೋ ನಾನು ಎಷ್ಟು ಸಸಾರ ಹೇಳ್ಬಿಡ್ತೀಯ, ಬೆಂಗಳೂರು ಇದಕ್ಕೆ ಶಿರ್ಸೆ ಸಿದ್ದಾಪುರವನ್ನ ಬೆಂಗಳೂರಿಗೆ ಬಾ ಹೇಳ್ತಾ ಇದ್ದೆ, ನಾನು ಒಬ್ಬನೇ ಹೆಂಗ್ ಬರಲ್ಲ ಅಂತ ಕೇಳಿದ್ವಿ. ಮಾಡಿ ಅಯ್ಯೋ ಆಯಿ ನಿಮ್ಗೆ ಎಷ್ಟು ಸಲ ಕರ್ಕೊಂಡ್ ಬಂದ್ಯಾ ನೀನು, ನಿಮ್ಗೆ ಇನ್ನೂ ಬೆಂಗಳೂರಿಗೆ ಗೊತ್ತು ಗೊತ್ತಿದ್ದೇನೆ, ಎಂತೆಂತ ವಯಸ್ಸಾದವಲ್ಲ ಬೆಂಗಳೂರಿಗೆ ಗೊತ್ತ, ನಿನಗೆ ಇನ್ನೂ ನಿಮ್ಗೆ ಗೊತ್ತಾಗ್ತಿದ್ದೇನೆ ಹೇಳ್ಕೊಂಡು ನಮ್ಮನೆ ಮಾಡಿ ಬೈಯೋದಂತೂ ನಿಮಗೆ ಗೊತ್ತಿದ್ದಲ್ಲಿ ಬೈದ. ನಾನು ಹೇಳಿದ್ವಿ, ತಮ್ಮ ಬೆಂಗಳೂರು ನಿಮ್ಗೆ ನಮ್ಮ ಶಿರ್ಸೆ ಸಿದ್ದಾಪುರದಂಗಲ್ಲ ನಿಮ್ ಬೆಂಗಳೂರು. ನಮ್ಮ ಶಿರ್ಸೆ ಸಿದ್ದಾಪುರದಲ್ಲಿ ನಾ ಬಸ್ ಹತ್ತಿಕೊಂಡು ಕಂಡಕ್ಟರ್ ಹದಿನಾರನೇ ಮೈಲ್ಕಲ್ ಕೊಡಪ್ಪ ಅಂತಂದ್ರೆ ಹದಿನಾರನೇ ಮುಕ್ಕಾಲು ಗಂಟೆ ಒಳಗೆ ನಾನು ಹದಿನಾರನೇ ಮೈಲ್ಕಲ್ ಬಂದ್ಕೊಳ್ಳಿ ಆಮೇಲೆ ಇಲ್ಲಿ ಅಂತ ಇಳಿಸ್ತಾ. ಆದ್ರೆ ನೀವು ಎಂಟನೇ ಮೈಲಿ ಇಲ್ಲ ಅಂದ್ರೆ ಬೆಳಗಾದ್ರೂ ನೀವು ಎಂಟನೇ ಮೈಲಿ ಬರ್ತಿಲ್ಲ. ಎಂಟನೇ ಮೈಲಿ ಬರ್ತದೆ ಬೆಳಗ್ಬೇಕು ನಿಮ್ ಬೆಂಗಳೂರಿಗೆ. ನಿಮ್ ಶಿರ್ಸೆ ಸಿದ್ದಾಪುರದಂಗ ಅಲ್ಲಪ್ಪ ನೀನು ಬೆಂಗಳೂರು, ಹಂಗ ನೀನೇ ಕರ್ಕೊಂಡು ಹೋಗ್ಬಿಡಪ್ಪ ಅಂತಂದ್ರೆ. ಹಂಗೆ ಮತ್ತು ಮುಂದುವರೆದು ಹೇಳಿದೆ. ಮತ್ತೇನಂದ್ರೆ ಇವತ್ತು ನಿಮ್ ಸಂತಿ ಬಪ್ಪಕ್ಕಿದ್ರೆ ನೋಡುವ ಇದು ಮೆಜೆಸ್ಟಿಕ್ ಹೇಳಿ ತೋರಿಸ್ದೆ. ಅದೇ ಮತ್ತೊಂದ್ಸಲ ನಾನು ಬರಕ್ಕೆ ಆ ಮೆಜೆಸ್ಟಿಕ್ ಬಲಭಾಗದಲ್ಲಿ ಇತ್ತು, ನಾ ಎಡಭಾಗದಲ್ಲಿ ಮೆಜೆಸ್ಟಿಕ್ ಸಿಕ್ತು ಮೆಜೆಸ್ಟಿಕ್ ಸಿಕ್ತು ನೋಡ್ತಾ ಇದ್ದೆ, ಎಲ್ಲಿ ಮೆಜೆಸ್ಟಿಕ್ ಇಲ್ಲ. ಆಮೇಲೆ ಮತ್ತೊಂದು ಬಂದ್ಕೊಂಡು ನಿಮ್ಗೆ ಯಲಹಂಕ ಇರ್ಕೊಳ್ಳೋದು ಯಾವುದೋ ಒಂದು ಮದರ್ ಡೈರಿನೋ ಎಂಥದೋ ಒಂದು ಹೇಳ್ತೆ. ನಾನು ಎಲ್ಲ ಅಂಗಡಿ ಅಡ್ರೆಸ್ ನೋಡ್ತಾ ಇರ್ತೆ, ಮದರ್ ಡೈರಿನೋ ಎಲ್ಲ ಅಂಗಡಿ ಬೋರ್ಡ್ ಹಾಕಿದ್ದಿಲ್ಲ. ಅದೇ ನಾನು ಶಿರ್ಸೆ ಸಿದ್ದಾಪುರದಲ್ಲಾದ್ರೆ ಐದು ಕತ್ರಿ, ನಿಲೇಕಣಿ, ಸಿಸಿ ಬಜಾರ್ ಎಲ್ಲದಕ್ಕೂ ಬೋರ್ಡ್ ಇತ್ತು. ನಾನು ಕಂಡ ಹೋದೆ. ಅದಕ್ಕಾಗಿ ನಿನ್ ಬೆಂಗಳೂರು ತಪ್ಪೋದು ಹೆಂಗೂ ತಪ್ಪಲ್ಲ, ಹೆಂಗೋ ದಟ್ರಲ್ಲ, ಹೆಂಗೋ ಬುದ್ಧಿ ಅಂಗಡಿಯ ಯಾಕ ತಂದು ಮಾಣಿ ಹತ್ರ ಅಂತೂ ಮಾಣಿ ಆಯ್ದಿನ ಹತ್ರ ಮಾತಾಡಿದೆಲ್ಲ ಅತ್ತೆ ಬತ್ತಿ ಅಂತ ಹೇಳ್ಕೊಂಡು ಕರ್ಕೊಬಂದಂತೂ ಬೆಂಗಳೂರಿಗೆ ತಲುಪಿಸಿದ. ಆಮೇಲೆ ಬೆಂಗಳೂರಿಗೆ ಬಂದಾತು ಅಂತ ಹೇಳ್ತಾರೆ, ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣದಿಂದ ಎತ್ತ ಸಂಬಂಧವ ಯಾ ಹೇಳ್ತಾ, ಎಲ್ಲಿ ಜಾನಚಿಕ್ಕಿ ಎಲ್ಲಿ ಇದು ಎಲ್ಲಿ ಬೆಂಗಳೂರು ಹೇಳಂಗ ಇದು ನನ್ನ ಕತೆ. ಎಂತಕ್ಕಂತಂದ್ರೆ ಇವತ್ತು ನಮ್ಮ ಹಳ್ಳಿ ಒಳಗಿರುವಂತಹ ಎಲ್ಲರ ಒಂದು ಕೆಲವರ ಅಭಿಪ್ರಾಯ ಎಂತ ಆಯ್ತಂತಂದ್ರೆ, ನೌಕರಿ ಮಾಡೋದು ಅಥವಾ ದುಡಿಮೆ ಮಾಡೋದು ಅಂತಂದ್ರೆ ಡಾಕ್ಟರ್ ಆಗು, ಇಂಜಿನಿಯರ್ ಆಗು, ಲೆಕ್ಚರ್ ಆಗು, ಇಷ್ಟೇ ಬಿಟ್ರೆ ಮತ್ತೆ ಬೇರೆ ಯಾವುದೋ ವಿಷಯನೇ ಅಲ್ಲ. ಯಾವ್ದೋ ಒಂದು ಕೊತ್ತೆ ಕೊನೆ ಮಾಡ್ದ, ಅಡಿಕೆ ಮರ ಹತ್ತದ ಅಂದ್ರೆ ಹೆಣ್ಣು ಕೊಡಕ್ಕಿದ್ರೆ ಅಯ್ಯೋ ಕೊತ್ತೆ ಕೊನೆ ಮಾಡ್ಕೊಂಡೆ ಕೊನೆಗೆ ಹೋಗ್ಬಂದೆ ಅಂತ ಹೇಳ್ತಾ. ಅದೇ ಯಾರೋ ಒಂದು ಹವ್ಯಕರ ಮದುವೆ ಒಳ್ಳೆ ಹಾಡು ಗೀಡು ಹೇಳ್ತಾಳಾದ್ರೆ ಅದೆಂತ ಬೆಳಗೋದು ಜಿಂಗಿ ಪದ್ದಂಗೆ ಒಂದ್ ಮೊದಲು ಒಂದು ಸಗುತ್ತಾ ಇದ್ದು ಹೇಳ್ತಾರೆ. ಅವ್ನು ಯಾವುದಕ್ಕೂ ಕಿಮ್ಮತ್ತಿದೆ. ಯಾರೋ ಒಬ್ಬ ಅಡುಗೆ ಮಾಡ್ತಾ ಇದ್ದ, ಎಲ್ಲದನ್ನೂ ಎಲ್ಲದನ್ನು ಅಡುಗೆ ಇವತ್ತಿನ ದಿವಸ ಒಂದು ಕಾರ್ಯವನ್ನು ಕಾಯಿ ಇಟ್ಕೊಂಡಂತಾದ್ರೆ ಮೊದಲು ಅಡುಗೆ ಭಟ್ರನ್ನು ಹುಡುಕ್ತ, ಆಮೇಲೆ ಪುರೋಹಿತರನ್ನು ಹುಡುಕ್ತ, ಆಮೇಲೆ ನೆಂಟರನ್ನು ಕರೀತ. ಆದ್ರೆ ಅದೇ ಅಡುಗೆ ಭಟ್ರಿಗೆ ಒಂದು ಹೆಣ್ಣು ಕೊಡೋದು ಹಿಂದೆ ಮುಂದೆ ನೋಡ್ತಾರೆ. ಸತ್ರೆ ಭಟ್ರು ಬೇಕು, ಹುಟ್ರೆ ಭಟ್ರು ಬೇಕು, ಮದುವೆ ಭಟ್ರು ಬೇಡ. ಈ ತರ ಪರಿಸ್ಥಿತಿ ಬಂದು ಇದು ಮತ್ತೆ ಯಾರು ಮಾಡಿದ್ದಲ್ಲ.
ನಾವೇ ಮಾಡ್ಕೊಂಡಿದ್ದೀವಿ. ಹಂಗಾಗಿ ಅದೇ ಹೀಗೆ ನಮ್ಮ ಹಳ್ಳಿ ಒಳಗೆ ಈ ತರ ಒಂದು ಕೀಳರಿಮೆ. ನಮ್ಮ ಮನೆಯಲ್ಲೇ ಒಂದು ಒಳ್ಳೆ ಪ್ರತಿಭೆ ಇದ್ರೂ ಅವು ಮೊಬೈಲ್ ಅಲ್ಲಿ ಬಿಟ್ಟು ವಾಟ್ಸಪ್ ಹೋಗಿ ಫೇಸ್ಬುಕ್ ಎಲ್ಲ ನಮ್ಮ ಪಕ್ಕದಲ್ಲಿ ಇದ್ದಂತ ನಮ್ಮ ಮನೆ ಗೊತ್ತಾಗ್ತದೆ, ನಮ್ಮ ಮನೆ ಜನ ಇಷ್ಟು ಬುದ್ಧಿವಂತರು ಅಂತ. ಈ ತರ ಒಂದು ಪರಿಸ್ಥಿತಿ. ಮತ್ತೆಂತದ್ದು ಅಲ್ಲ ಇದಕ್ಕೆ ಕಾರಣ, ಅವು ಪ್ರೋತ್ಸಾಹನೇ ಇಲ್ಲ. ಒಂದು ಹಳ್ಳಿ ಇಟ್ಟು ಅಂದ ತಕ್ಷಣ ಅಂದ್ರೆ ಎಲ್ಲರೂ ಅಲ್ಲಿ ಹಂಗೆ ಸಿಟಿಲಿದ್ದ ಪ್ರತಿ ಹಳ್ಳಿಯಕ್ಕೂ ಗೌರವ ಕೊಡ್ತಾರೆ, ಹಳ್ಳಿಲಿ ಬಂತ ಹಳ್ಳಿಗೆ ಅವ್ರು ಗೌರವ ಕೊಡ್ತಾರೆ. ಇದು ರಾಶಿ ಒಂಥರ. ಹಂಗಾಗಿ ಎಲ್ಲಂತ ಇನ್ನೂ ಹತ್ತು ಪಟ್ಟು ಜಾಸ್ತಿ ಪ್ರತಿಭೆ ಇದ್ದವ್ರು ರಾಶಿ ಜನ ಇದ್ದ ಹಳ್ಳಿಲಿ. ಒಬ್ಬೊಬ್ರೆ ಈ ಒಂದು ವಾಟ್ಸಪ್, ಫೇಸ್ಬುಕ್ ಬಳಗಾಡೋದು, ಯೂಟ್ಯೂಬ್ ಹೇಳೋದು, ಇದು ಎಲ್ಲರನ್ನು ಬೆಳಕಿಗೆ ತರ್ತಾ ಇದ್ರು. ಇನ್ನೂ ಜಾಸ್ತಿ ಬೆಳಕಿಗೆ ತರವು ಇದು ನಮ್ಮ ಹವ್ಯಕರು ಮುಂದೆ ಬರೋಲೆ, ಪ್ರತಿಯೊಂದು ಕ್ಷೇತ್ರದಲ್ಲೂ ಮುಂದೆ ಬರೋದು. ಇವತ್ತು ಜಮೀನು ಸಹ ತೋಟ ಜಮೀನು ಬೆಳ್ಕೊಂಡು ಹೋಗೋವು, ಹವ್ಯಕರ ಒಂದು ಪುರೋಹಿತಿಗೆ ಪ್ರತಿಯೊಂದು ಮುಂದೆ ಬರೋವು, ಯಾವುದು ಅಳಸೋದಿಲ್ಲ. ಅದನ್ನು ನಾವೇ ಉಳಿಸವು. ನಮ್ಮ ಹವ್ಯಕರನ್ನು ಬೆಳೆಸೋದು ಯಾರು ಗೊತ್ತಿಲ್ಲ, ನಾವೇ ಉಳಿಸ್ಕೊಂಡು ಹೋಗೋದು ಇದನ್ನ. ಅದೇ ರೀತಿ ನಾನು ಹಳ್ಳಿ ಹವ್ಯಕರದ್ದು ಅಂದ್ರೆ ಹೆಂಗಸರ ಒಂದು ಕೆಲಸ ಯಾವ ರೀತಿ ಇರ್ತಪ್ಪ ಹೇಳೋದನ್ನ ನಾನು ಒಂದು ಹಾಡು ಮಾಡಿದ್ದೆ, ಲಾವಣಿ ಟೈಪ್ ಮಾಡಿದ್ದೆ. ಅದನ್ನು ಬಂತು ಅಯ್ಯೋ ವರ್ಷಿಡೀ ಕೆಲಸ ತೋರಿಸ್ಕೊಂಡ್ರು ಇಲ್ಲೇ ಪುರುಷೊತ್ತು, ಎಂತ ಕೆಲಸ ಹೆಂಗ ಸರಿ ಬಂತು, ಅಯ್ಯೋ ವರ್ಷಿಡೀ ಕೆಲಸ ತೋರಿಸ್ಕೊಂಡ್ರು ಇಲ್ಲೇ ಪುರುಷೊತ್ತು. ಜೂನ್ ಜುಲೈ ಮಳೆಗಾಲಾತು ತಿರುಗಾಟೆಲ್ಲ ಕೊಯ್ದಾಗೋತು, ಜೂನ್ ಜುಲೈ ಮಳೆಗಾಲಾತು ತಿರುಗಾಟೆಲ್ಲ ಕೊಯ್ದಾಗೋತು. ಡೇರೆ ಗಿಡ ಎಜ್ವ ಇಳ್ಯ, ಡೇರೆ ಗಿಡ ಎಜ್ವ ಇಳ್ಯ ಸರ್ವೇ ಮಾಡೋರು ಹಾಗಾತು, ಎಂತ ಕೆಲಸ ಹೆಂಗ ಸರಿ ಬಂತು, ಅಯ್ಯೋ ವರ್ಷಿಡೀ ಕೆಲಸ ತೋರಿಸ್ಕೊಂಡ್ರು ಇಲ್ಲೇ ಪುರುಷೊತ್ತು. ಸೆಪ್ಟೆಂಬರ್ದಾಗ ಶ್ರಾವಣ ಮಾಸ ಅರ್ಧಕ್ಕರ್ಧ ದಿನ ಉಪವಾಸ, ಸೆಪ್ಟೆಂಬರ್ದಾಗ ಶ್ರಾವಣ ಮಾಸ ಅರ್ಧಕ್ಕರ್ಧ ದಿನ ಉಪವಾಸ. ಹಬ್ಬ ಹಬ್ಬ ಹಬ್ಬಕ್ಕೆಲ್ಲ, ಹಬ್ಬ ಹಬ್ಬ ಹಬ್ಬಕ್ಕೆಲ್ಲ ಕಜ್ಜಾಯ ಸಂಸ್ಕಾರ ಹಾಗಾತು, ಎಂತ ಕೆಲಸ ಹೆಂಗ ಸರಿ ಬಂತು, ಅಯ್ಯೋ ವರ್ಷಿಡೀ ಕೆಲಸ ತೋರಿಸ್ಕೊಂಡ್ರು ಇಲ್ಲೇ ಪುರುಷೊತ್ತು.
ಅಕ್ಟೋಬರ್ದಲ್ಲಿ ನವರಾತ್ರಿ, ನವೆಂಬರ್ದಲ್ಲಿ ದೀಪಾವಳಿ. ಅಕ್ಟೋಬರ್ದಲ್ಲಿ ನವರಾತ್ರಿ, ನವೆಂಬರ್ದಲ್ಲಿ ದೀಪಾವಳಿ. ಮೇಲ್ಮೆತ್ತಿಂದ ಅಂಗಳದವರೆಗೂ, ಮೇಲ್ಮೆತ್ತಿಂದ ಅಂಗಳದವರೆಗೂ ಜಪ್ ಮಾಡ್ಕೊಂಡ್ರೆ ಹಾಗ ಆತು. ಎಂತ ಕೆಲಸ ಹೆಂಗ ಸರಿ ಬಂತು, ಅಯ್ಯೋ ವರ್ಷದ ಕೆಲಸ ತೋರಿಸ್ಕೊಂಡ್ರು ಇಲ್ಲೇ ಪುರುಷೊತ್ತು. ಬಂತು ಡಿಸೆಂಬರ್ ಜನವರಿ ಈಗಾಗ ಡಬ್ಬಲ್ ಡ್ಯೂಟಿ, ಏಪ್ರಿಲ್ ಮೇ ಶಾಲೆಗೆ ಸೂಟಿ, ಹೆಂಗಸರಿಗಾಗ ಡಬ್ಬಲ್ ಡ್ಯೂಟಿ. ಖರ್ಚಾಕ್ಲಿಲ್ಲ ಚಕ್ಲಿ ಡಬ್ಬಿ, ಖರ್ಚಾಕ್ಲಿಲ್ಲ ಚಕ್ಲಿ ಡಬ್ಬಿ, ಕೇಳಂಗಿಲ್ಲ ಹುಡುಗ್ರ ಗಲಾಟಿ. ಎಂತ ಕೆಲಸ ಹೆಂಗ ಸರಿ ಬಂತು, ಅಯ್ಯೋ ವರ್ಷದ ಕೆಲಸ ತೋರಿಸ್ಕೊಂಡ್ರು ಇಲ್ಲೇ ಪುರುಷೊತ್ತು. ಹೊತ್ತಿ ಸರಿ ಕೊಡ್ತೀವಳೆ, ಕರ್ದಾಗ ಊಟಕ್ಕೆ ಬತ್ವೇ ಇಲ್ಲ. ಹೊತ್ತಿ ಸರಿ ಕೊಡ್ತೀವಳೆ, ಕರ್ದಾಗ ಊಟಕ್ಕೆ ಬತ್ವೇ ಇಲ್ಲ. ಹಿಂಗ ಕೆಲಸ ಸಾಕ್ತೇ ಇಲ್ಲೇ, ಹಿಂಗ ಕೆಲಸ ಸಾಕ್ತೇ ಇಲ್ಲ, ಕುತ್ಕೊಂಡ್ರಂತೂ ಸೌದಿನೇ ಇಲ್ಲೇ. ಎಂತ ಕೆಲಸ ಹೆಂಗ ಸರಿ ಬಂತು, ಅಯ್ಯೋ ವರ್ಷದ ಕೆಲಸ ಕುತ್ಕೊಂಡು ಇಲ್ಲೇ ಪುರುಷೊತ್ತು. ಅಲ್ಲಿ ಕಳ್ಸಿ ಬಂದ್ರಾಗಲೇ ಮನೇಲೆ ಇಟ್ಕೊಂಡು ಮಕ್ಕೊಂಡ್ರಾಗಲೇ ಯಾವಾಗಾದ್ರು ಮಾಡಿ ಶಾಲೆಗೆ ಹೋದ ಬಂದ ಮರು ದಿವಸ ಬೆಳಗ ಏಳಕ್ ಮೇಲೆ ಎಷ್ಟು ಹೊತ್ತಾದ್ರು ಎಂತ ತಮ್ಮ ಏಳ್ತಿದ್ಯಲ್ಲ ಶಾಲೆಗೆ ಹೋಗ್ತಿದ್ಯಲ್ಲ ಹೇಳ್ಕೊಂಡು ಮೂರ್ನಾಲ್ಕು ಸಲ ಬೆದರಿಕೆ ಹಾಕಿದ್ವಿ. ಇಲ್ಲಪ್ಪ ಇಲ್ಲ ಏನ್ ಮಾಡಿದ್ರು ಮಾಡ್ತಿಲ್ಲ ಹಂಗೆ ನಮ್ಗೆ ಎರಡು ಬಿಟ್ಟು ಇತ್ತಲ್ಲಿ ನಮ್ಗೆ ಎದ್ದು ಕುಂಡ್ರಿಸ್ದೆ. ಕುಂಡ್ರಿಸಿ ಎಂತ ಶಾಲೆಗೆ ಹೋಗ್ತಿದ್ಯಾ? ಅಯ್ಯೋ ಆಗಿ ಆ ಮಾಸ್ತರ್ ದಿವಸ ಒಂದೊಂದು ಬರ್ಕದ ಹೇಳ್ತರು, ಅದು ಇದು ಇದು ಒಂದು ಸರಿಯಾದ ವಿಷಯ ಹೇಳ್ತಿರ್ಲಿಲ್ಲ. ಒಂದ್ ದಿವಸವ ಅದು ಯಾವ ಕಾಲ ಹೇಳ್ತರು, ಒಂದ್ ದಿವಸವ ಅದು ಒಟ್ನಲ್ಲಿ ಅವರು ಪುಸ್ತಕ ಅಂತ ಬಿಟ್ಬಿಟ್ಟು ಬಾಕಿ ಎಷ್ಟು ಬರ್ಕದ ಹೇಳ್ತರು. ಅಯ್ಯೋ ಎಂತ ಬರ್ಕೊಂಡು ಹೋಗವೆ ಹಂಗಾರೆ ತಮಗೆ ಎಂತ ಬರ್ಕೊಂಡು ಹೇಳಿದ್ರ ಹೆಂಗ್ ಓದ್ತಿದ್ರ ಅನ್ನೋದು ಹೇಳ್ತನ ಅಂತಂದೆ. ಅವ್ನು ಹೇಳ್ದ, ಆಯಿ ಯಾರ್ಯಾರೇ ಎಂತದ್ದು ಕಂಡು ಹಿಡಿದ್ಬೇಡ, ಅದನ್ನೆಲ್ಲ ಬರ್ಕೊಬರವಡ, ಅವು ಕಂಡು ಹಿಡಿದ್ರಿಂದ ನಮ್ಗೆ ರಾಶಿ ಅನುಕೂಲ ಜಡ ಹಾಕದಂದೆ. ಅಯ್ಯೋ ತಮಗೆ ಇಷ್ಟು ಸಸರ ನಿಮ್ಗೆ ನನಗಾದ್ರು ಗೊತ್ತಿದ್ದು ಬರಕ್ ಹೋಗಿದ್ದ ಅವನಿಗೆ ನಿಂಗೆ ಗೊತ್ತಿದ್ಯಲ್ಲ ಅಂತ ಕೇಳಿದ್ವಿ. ಅಯ್ಯೋ ಹೌದಣ್ಣ ಎಲ್ಲ ಅವ್ನಿಗೆ ಹೇಳಿ ಬರ್ಕತ್ತಿ ಅಂದ. ಹಾ ಅಡಿಗೆ ಹಾಕೊಂಡು ಪಟ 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 ನಾ ಹೇಳ್ದೆ. ಅವ್ನು ಬರ್ಕಂಡ, ನನಗೂ ಖುಷಿ ಆಗುತ್ತೋ ಅವನಿಗೂ ಖುಷಿ ಆಯ್ತು ಅಂತೂ ಖುಷಿಯಿಂದ ಹಸಿರು ಬಿಸಿಲು ಕೊಂಡ್ಕೊಂಡು ಶಾಲೆ ಹೋದ. ಶಾಲೆಗೆ ಹೋಗಿ ಒಂದು ತಾಸಲ್ಲಿ ಹೆಣ್ಣು ಮನೆ ಮಾಡಿ ವಾಪಸ್ ಬಂದ, ಅದು ಹೊತ್ಕೊಂಡು ಬಂದ. ಅಯ್ಯೋ ಎಂತ ಗೊತ್ತಮ್ಮ ದೌಣಿ ನೀನು ಶಾಲೆ ಕಳ್ಸ್ಕೊಂಡು ಅಯ್ಯಪ್ಪ ಹಾಳು ಆರಾಮ್ ನಿನ್ ಕೆಲಸ ಮಾಡ್ಕೊತಿದ್ದೆ ಮತ್ತೆ ಬಂದ್ಬಿಟ್ಟಿಯಲ್ಲ ಅಂದೆ. ಐದು ಬರೇ ತಪ್ಪು ತಪ್ಪು ಹೇಳ್ಬಿಟ್ಟಿದ್ಯಲ್ಲ ಮಾಸ್ತರ್ ನೋಡಿ ನಿಮ್ಗೆ ಎಂತ ಯಾರನ್ನ ಹೊಡೆದು ಕಳ್ಸಿದ್ರು ಅಂತ ಅಂದ. ಅಂದ್ರೆ ತನಗೆ ಎಂತದ ಎಂತದಡ ಅದು ಐ ಇದೆಲ್ಲ ಕಂಡು ಹಿಡಿದಿದ್ದ ಅಲ್ದಡ ಅದು ನಮ್ಮ ಎಂತ ನಾನು ಎಂತ ಹೇಳಿದ್ನಪ್ಪ ಮತ್ತೆ ಎಂತ ಕಂಡು ಹಿಡಿದಿದ್ದೆ ಹೇಳಿದ್ದು. ಒಂದು ಅಜ್ಜಿ ಮನೆಗೆ ಹೋಗುವಂತ ಒಳದಾರಿ ನಾವೇ ಕಂಡು ಹಿಡಿದ್ವಿ ಅಲ್ದ. ಮತ್ತೆ ನಾವು ಆ ಒಳದಾರಿ ಒಳಗೆ ಅಜ್ಜಿ ಮನೆಗೆ ಎಷ್ಟು ಲಗು ಹೋಗಿ ಆಗ್ತು ನಾವು ಕಂಡು ಹಿಡ್ದ ಇದು ಅಲ್ದ. ನಾವು ಅವಾಗ ಸುತ್ತಾಕಿ ಸೊಸೈಟಿ.
ಆಚೆ ಮನೆದಾರ ಹಂಗ ಹೋಗಕ್ಕಾಯ್ತು. ಬೆಳಗ್ಗೆ ಹೋದ್ರೆ ಸಂಜೆ ಆಗ್ತಿತ್ತು. ನಾವು ಕಲ್ಲಡ್ರ ಕಾನೂನು ಒಂದು ದಾರಿ ಕಂಡು ಹಿಡ್ದ ಒಂದು ಹತ್ತು ನಿಮಿಷ ಅಗ್ನಿ ಮನೆಗೆ ಹೋಗತ್ತು. ಇದು ಒಂದು ಕಂಡು ಹಿಡಿದಲ್ದ ಅದನ್ನ ಬರ್ದು ಒಂದು ಎರಡನೇ ಯಾರಿಲ್ಲ ನೀವು ಗೊತ್ತಿಲ್ಲದ ವಿಷಯ ಎಂತಕ್ಕೆ ನೀವು ಬರೀಬೇಕಮ್ಮ ಕಸ ಇದ್ದ ನಿಜನೇ ದಾರಿ ಹೇಳ್ಬಿಟ್ಟು ಕಳ್ಸಿದ. ಆ ಮಾಸ್ತರ್ ಇಲ್ಲಪ್ಪ, ಅವನು ಅಮೆರಿಕ ಕಂಡು ಹಿಡಿದ್ಮೇಲೆ ಅವ್ನು ಎಂತ ಕೆಣಕ್ ಹೋದ ನಾವು. ಈ ತರ ಹುಷಾಬರಿ ಕೊಂದು ಹಾಕ್ತಾರೆ ಈ ಮಕ್ಕಳು. ಅದಕ್ಕಾಗಿ ಈ ಮಕ್ಕಳು ಶಾಲೆಗೆ ಹೋದ್ರು ಕಷ್ಟ, ಶಾಲೆಗೆ ಹೋಗ್ದರು ಕಷ್ಟ ಯಾವಾಗ್ಲೂ. ಅದು ಇಡೀ ದಿನ ಕವಳ ಹಾಕೊಂಡಿರ್ತಾ ಅಲ್ಲ, ಅದ್ರ ಬಗ್ಗೆ ನಾನೊಂದು ಹಾಡು ಮಾಡಿದೆ. ಯಾರು ಬೇಜಾರಾಗದೆ ಹೌದಕ್ರಿ ಕವಳ ಹಾಕೋದು ನಾವೇ ಬೆಳೆದಾಕ್ತು, ನಾವು ಕವಳ ಹಾಕದಿದ್ರೆ ಅದು ಸರಿ ಅಲ್ಲ ಅಲ್ವಾ? ದೇವರಿಗೆ ನಾವು ತಾಮ್ರ ಒಂದು ಸಮರ್ಪಣೆ ಅಂದ್ರೆ ಎಲೆ ಅಡಿಕೆ ಇಟ್ಟಕ್ಕೂ ನಾವು ಹಾಕ್ಬೇಕು ಸರಿ ಅದು. ಹಂಗಾಗಿ ಅದ್ರ ಬಗ್ಗೆ ಒಂದು ಇದು ಮಾಡಿದೆ. ಕವಳ ಹಾಕೋ ಯಾರು ಬೇಜಾರ ಮಾಡೋದು ಬಿಡೋ ಪ್ರಯತ್ನ ಮಾಡೋದು ಬಿಡಿ, ತೊಂದ್ರೆ ಇಲ್ಲ. ಸ್ಟಾರು ನಿಮ್ಮಲ್ಲಿ ಗುಟ್ಕ ಅಂದ್ರೆ ಬಾವಂದಿಕ್ಕ ಪ್ರಾಣ, ಸ್ಟಾರು ನಿಮ್ಮಲ್ಲಿ ಗುಟ್ಕ ಅಂದ್ರೆ ಬಾವಂದಿಕ್ಕ ಪ್ರಾಣ. ಹೆಂಗಸರು ಎಷ್ಟು ಬೈಕೋತಿದ್ರು ಇಲ್ಲೇ ಮರ್ಯಾದೆ ಮಾನ, ಹೆಂಗಸರು ಎಷ್ಟು ಬೈಕೋತಿದ್ರು ಇಲ್ಲೇ ಮರ್ಯಾದೆ ಮಾನ. ಬಾಯಲ್ ಕವಳ ಇದ್ಬಿಟ್ರಂತೂ ಊಟ ಆಸ್ರಿಗೆ ಬೇಡ, ಬಾಯಲ್ ಕವಳ ಇದ್ಬಿಟ್ರಂತೂ ಊಟ ಆಸ್ರಿಗೆ ಬೇಡ. ಐವತ್ತು ಸಾಲ ಕರ್ಕರ್ ಸತ್ರು ಮುಗಿ ಕೂಡ ನೋಡ, ಐವತ್ತು ಸಾಲ ಕರ್ಕರ್ ಸತ್ರು ಮುಗಿ ಕೂಡ ನೋಡ. ತಾರು ಇಮ್ಮಲ್ ಗುಟ್ಕ ಅಂದ್ರೆ ತಾವಂದುಕ್ಕ ಪ್ರಾಣ, ಹೆಂಗಸರು ಎಷ್ಟು ಬೈಕೋತಿದ್ರು ಇಲ್ಲೇ ಮರ್ಯಾದೆ ಮಾನ. ಬಚ್ಚಲ ಗಿಣ್ಣಿ ಸಾಲಂತೂ ಬೇಕಾಗ್ತಿಲ್ಲ ಹಾಳೆ, ಬಚ್ಚಲ ಗಿಣ್ಣಿ ಸಾಲಂತೂ ಬೇಕಾಗ್ತಿಲ್ಲ ಹಾಳೆ. ಗುಡ್ಕ ಕೊಟ್ಟೆ ತಿನ್ಕೊಂಡಿತ್ತು ಹೆಬ್ಬಾಗಲ್ಲಿನ ಮೂಲೆ, ಗುಡ್ಕ ಕೊಟ್ಟೆ ತಿನ್ಕೊಂಡಿತ್ತು ಹೆಬ್ಬಾಗಲ್ಲಿನ ಮೂಲೆ. ತಾರು ನಿಮ್ಮಲ್ ಗುಟ್ಕ ಅಂದ್ರೆ ತಾವೊಂದು ಪ್ರಾಣ. ಗುಡುಗುಡುಕೆಲ್ಲ ಬೇಕಾಗ್ತಿಲ್ಲ ಸಾವಯವ ಗೊಬ್ಬರ, ಗುಡುಗುಡುಕೆಲ್ಲ ಬೇಕಾಗ್ತಿಲ್ಲ ಸಾವಯವ ಗೊಬ್ಬರ. ಗೊಬ್ಬಬ್ಬಾಗಿ ನಾಕೋತಿತ್ತು ಕವಳ ಕಿತ್ತೋರತ್ರ, ಗೊಬ್ಬಬ್ಬಾಗಿ ನಾಕೋತಿತ್ತು ಕವಳ ಕಿತ್ತೋರತ್ರ. ತಾರು ನಿಮ್ಮಲ್ ಗುಟ್ಕ ಅಂದ್ರೆ ತಾವೊಂದಿಕ್ಕ ಪ್ರಾಣ, ಹೆಂಗಸರು ಎಷ್ಟೇ ಬೈಕೋತಿದ್ರು ಇಲ್ಲೇ ಮರ್ಯಾದೆ ಮಾನ. ಹೆಂಡತಿ ಕರ್ಕೊಂಡ್ ಹೋಗ್ಲೇ ಮರ್ತು ಸಂಜೆ ಮಾರಿತಿಲ್ಲ, ಹೆಂಡತಿ ಕರ್ಕೊಂಡ್ ಹೋಗ್ಲೇ ಮರ್ತು ಸಂಜೆ ಮಾರಿತಿಲ್ಲ. ಬಿಸ್ಕಿಟ್ ನಡೆದು ಕೌಲ ಅಂದ್ರೆ ತಲೆ ಕೆಡಿಸಿರ್ತಿಲ್ಲ, ಬಿಸ್ಕಿಟ್ ನಡೆದು ಕೌಲ ಅಂದ್ರೆ ತಲೆ